ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಇವತ್ತಿನ ತರಗತಿಯಲ್ಲಿ ನಾವು ತರಗತಿ ಎಂಟರ ವಿಜ್ಞಾನದ ಎರಡನೇ ಅಧ್ಯಾಯ ಸೂಕ್ಷ್ಮಜೀವಿಗಳು ಮಿತ್ರ ಮತ್ತು ಶತ್ರು ಎಂಬ ಪಾಠವನ್ನ ಕಲೀಲಿಕ್ಕಿದ್ದೇವೆ. ಇದು ಈ ಪಾಠವನ್ನ ಒಂದು ಕಾನ್ವರ್ಸೇಷನ್, ಒಂದು ಚರ್ಚೆಯ ಮೂಲಕ ಶುರು ಮಾಡೋಣ. ಇಲ್ಲಿ ಒಂದು ಹುಡುಗ ಕಾಣ್ತಾ ಇದ್ದಾನೆ, ಡಾಕ್ಟರ್ ಕಾಣ್ತಾ ಇದ್ದಾನೆ. ಈ ಹುಡುಗನ ಹೆಸರು ರಾಹುಲ್, ಆಯ್ತಾ? ಯಾರು ಈ ಹುಡುಗನ ಹೆಸರು? ರಾಹುಲ್. ರಾಹುಲ್ಗೆ ಹುಷಾರಿಲ್ಲ, ಏನೋ ಆಗಿದೆ, ಜ್ವರ ಬರ್ತಾ ಇದೆ ಅಂತ ಹೇಳಿ ರಾಹುಲ್ನ ಅಮ್ಮ ಡಾಕ್ಟರ್ನ ಹತ್ರ ಕರ್ಕೊಂಡು ಬಂದಿದ್ದಾರೆ. ಈಗ ಡಾಕ್ಟರ್ ಹೇಳ್ತಾರೆ, ಏನಾಯ್ತು, ಹೇಗಿದ್ದಿ ಅಂತ ಹೇಳಿ ಡಾಕ್ಟರ್ ಅವನನ್ನ ವಿಚಾರಿಸ್ತಾರೆ ರಾಹುಲನ್ನ. ಹಾಗೆ ವಿಚಾರಿಸಿ ಕೊನೆಗೆ ಹೇಳ್ತಾರೆ, ನಾನು ನಿನ್ಗೆ ಸ್ವಲ್ಪ ಆಂಟಿಬಯೋಟಿಕ್ಸ್ ಕೊಡ್ತೇನೆ, ಮದ್ದನ್ನ ತಪ್ಪದೆ ನೀನೇನ್ ಮಾಡ್ಬೇಕು, ಸೇವಿಸ್ಬೇಕು ಅಂತ ಹೇಳ್ತಾನೆ. ಈಗ ರಾಹುಲಿಗೆ ಪ್ರಶ್ನೆಗಳು ಬರ್ತದೆ, ಆಂಟಿಬಯೋಟಿಕ್ಸ್ ಅಂದ್ರ ಏನು ಅಂತ. ಆಗ ಡಾಕ್ಟರ್ ಹೇಳ್ತಾರೆ, ಆಂಟಿಬಯೋಟಿಕ್ಸ್ ಅಂತ ಹೇಳಿದ್ರೆ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಲು ಕೊಡುವಂತಹ ಒಂದು ಮದ್ದು ಅಂತ. ಹಾಗಾದ್ರೆ ಪುನಃ ರಾಹುಲ್ ಕೇಳ್ತಾನೆ, ಬ್ಯಾಕ್ಟೀರಿಯಾ ಅಂದ್ರೆ ಏನು? ಬ್ಯಾಕ್ಟೀರಿಯಾ ಅಂತ ಹೇಳಿದ್ರೆ ಡಾಕ್ಟರ್ ಹೇಳ್ತಾರೆ ಅದೊಂದು ಸೂಕ್ಷ್ಮಾಣು ಜೀವಿ. ಈಗ ಪುನಃ ರಾಹುಲ್ ಕೇಳ್ತಾನೆ, ಸೂಕ್ಷ್ಮಾಣು ಜೀವಿ ಎಂದರೇನು? ಆಗ ಡಾಕ್ಟರ್ ಹೇಳ್ತಾರೆ, ನಮ್ಮ ಬರಿಗಣ್ಣಿಗೆ ಕಾಣದ ಜೀವಿಗಳನ್ನ, ಅದನ್ನ ಸೂಕ್ಷ್ಮದರ್ಶಕದ ಮೂಲಕ ನಾವು ನೋಡ್ಬೇಕಾದಂತಹ ಜೀವಿಗಳನ್ನ ಸೂಕ್ಷ್ಮಾಣು ಜೀವಿಗಳು ಅಂತ ಹೇಳ್ತಾರೆ. ಉದಾಹರಣೆಗೆ ಶೈವಲಗಳು, ಬ್ಯಾಕ್ಟೀರಿಯಾಗಳು, ಪ್ರೋಟೋಸೋವಾ ಹಾಗೂ ಶಿಲೀಂಧ್ರಗಳು. ಇದು ಒಂದು ಶೈವಲಕ್ಕೆ ಉದಾಹರಣೆಯಾಗಿದೆ, ಇದು ಒಂದು ಶಿಲೀಂಧ್ರಕ್ಕೆ ಉದಾಹರಣೆಯಾಗಿದೆ, ಹಾಗೆಯೇ ಇದು ಪ್ರೋಟೋಸೋವಕ್ಕೆ ಉದಾಹರಣೆ. ಈ ಚಿತ್ರ ಏನ್ ಕಾಣ್ತಾ ಇದೆ ನೋಡಿ, ಅದು ಪ್ರೋಟೋಸೋವಕ್ಕೆ ಉದಾಹರಣೆಯಾಗಿದೆ. ಹಾಗೆಯೇ ಮೊದಲ ಚಿತ್ರ ಇದು ಬ್ಯಾಕ್ಟೀರಿಯಾಕ್ಕೆ ಉದಾಹರಣೆಯಾಗಿದೆ. ಓಕೆ, ಸೊ ಇದೇನಾಗ್ತದೆ, ಇವಿಷ್ಟು ಸೂಕ್ಷ್ಮಾಣು ಜೀವಿಗಳು. ಇದ್ರೊಟ್ಟಿಗೆ ಇನ್ನೊಂದು ಸೂಕ್ಷ್ಮಾಣು ಜೀವಿ ಇದೆ, ಅದರ ಬಗ್ಗೆ ನಾನು ಮುಂದಕ್ಕೆ ಹೇಳ್ತೇನೆ. ಆದ್ರೆ ಕಣ್ಣಿಗೆ ಕಾಣದ, ಬರಿಗಣ್ಣಿಗೆ ಕಾಣದ ಸೂಕ್ಷ್ಮಾಣು ಜೀವಿಗಳು ಅಂದ್ರೆ ಅವುಗಳನ್ನ ಸೂಕ್ಷ್ಮಾಣು ಜೀವಿಗಳು ಅಂತ ಹೇಳ್ತೇವೆ. ಯಾಕೆ? ಅವುಗಳನ್ನ ಸೂಕ್ಷ್ಮದರ್ಶಕದ ಮೂಲಕ ನಮ್ಗೆ ನೋಡ್ಬೇಕಾಗ್ತದೆ, ಅದಕ್ಕೋಸ್ಕರ. ಆಗ ಈಗ ಪುನಃ ರಾಹುಲ್ ಕೇಳ್ತಾನೆ, ಹಾಗಾದ್ರೆ ಇವು ಎಲ್ಲಿ ಇರ್ತದೆ? ಆಗ ಡಾಕ್ಟರ್ ಹೇಳ್ತಾರೆ, ಸೂಕ್ಷ್ಮಾಣು ಜೀವಿಗಳು ಪ್ರಪಂಚದ ಪ್ರತಿಯೊಂದು ಪ್ರದೇಶದಲ್ಲೂ ವಾಸಿಸುತ್ತದೆ. ಅಂದ್ರೆ ಗಾಳಿಯಲ್ಲಿ, ನೀರಿನಲ್ಲಿ, ಮಣ್ಣಿನಲ್ಲಿ, ನಮ್ಮ ದೇಹದಲ್ಲಿ, ಹಾಗೆ ಪ್ರತಿ ಕಡೆಗಳಲ್ಲೂ ಕೂಡ ಏನಿರ್ತದೆ, ಸೂಕ್ಷ್ಮಾಣು ಜೀವಿಗಳು ಇರ್ತದೆ. ನೋಡಿ, ಈಗ ಮೊದಲ ಚಿತ್ರ ಇದು ನಮ್ಮ ದೇಹದಲ್ಲಿರುವ ಚಿತ್ರ. ದೇಹದಲ್ಲಿ ಏನು ಮೈಕ್ರೋಸ್ಕೋಪ್ ಹಾಕಿ ನೋಡಿದ್ರೆ ಸೂಕ್ಷ್ಮಾಣು ಜೀವಿ ಇರ್ತದೆ. ನಮ್ಮ ಕೈಯಲ್ಲಿ ಇರ್ತದೆ, ಬಾಯಲ್ಲಿ ಇರ್ತದೆ, ಮೂಗಲ್ಲಿರ್ತದೆ, ಹೊಟ್ಟೆಯಲ್ಲಿರ್ತದೆ.
ಹಾಗೆ ಸಣ್ಣ ಕರುಳಿನಲ್ಲಿ ಇರ್ತದೆ, ಕೆಲವು ಸೂಕ್ಷ್ಮಾಣು ಜೀವಿಗಳಿದೆ. ಹಾಗೆ ಕೆಲ ನೆಕ್ಸ್ಟ್ ಕಾಣ್ತಾ ಇರುವಂತಹದ್ದು ಇದು ಅಮೀಬಾ, ನೀರಿನಲ್ಲಿ ವಾಸಿಸುವಂತಹದ್ದು. ಓಕೆ, ನೀರಿನಲ್ಲಿ ಕಾಣುವಂತಹ ಒಂದು ಸೂಕ್ಷ್ಮಾಣುಜೀವಿ. ಹಾಗೆ ಮೂರನೇ ಚಿತ್ರ ಕಾಣ್ತಾ ಇದೊಂದು ಬೇರಿನಲ್ಲಿ, ಅಂದ್ರೆ ಮಣ್ಣಿನಲ್ಲಿ ಇರುವಂತಹ ಸೂಕ್ಷ್ಮಾಣುಜೀವಿ, ಆಯ್ತಾ, ಮಣ್ಣಿನಲ್ಲಿ ಇರ್ತದೆ. ಇದು ನೋಡಿ ಗಾಳಿಯಲ್ಲಿ, ಬಾಯಿಯಲ್ಲಿ ನಾವು ಸೀನುವಾಗ ಎಲ್ಲ ಇರುವಂತಹದ್ದು, ಒಬ್ಬರಿಂದ ಇನ್ನೊಬ್ಬರಿಗೆ ಹರಡುತ್ತದೆ. ಸೊ ಗಾಳಿಯಲ್ಲಿ ಕೂಡ ಏನಾಗಿದೆ, ಸೂಕ್ಷ್ಮಾಣುಜೀವಿಗಳಿರ್ತದೆ. ಸೂಕ್ಷ್ಮಾಣುಜೀವಿಗಳು ಇಲ್ಲದ ಪ್ರದೇಶವೇ ಇಲ್ಲ. ಈಗ ಇನ್ನೊಮ್ಮೆ ಕೇಳ್ಬಹುದು, ಹಾಗಾದ್ರೆ ಜ್ವಾಲಾಮುಖಿಗಳಲ್ಲಿ ಇದೆಯಾ? ಕೊತ ಕೊತ ಕುದಿಯುವಂತಹ ಜ್ವಾಲಾಮುಖಿಯಲ್ಲಿ ಇದೆ, ಅಲ್ಲಿ ಕೂಡ ಏನಾಗಿದೆ, ಸೂಕ್ಷ್ಮಾಣುಜೀವಿಗಳು ಇರ್ತದೆ, ಆಯ್ತಾ. ಹಾಗಾದ್ರೆ ಸೂಕ್ಷ್ಮಾಣುಜೀವಿಗಳು ನಮಗೆ ಅಪಾಯವನ್ನು ಉಂಟು ಮಾಡುತ್ತದೆಯೇ ಅಥವಾ ಇವುಗಳಿಂದ ನಮಗೇನಾದ್ರೂ ಉಪಯೋಗ ಇದೆಯಾ ಅಂತ ಕೇಳ್ತಾನೆ ಈಗ ರಾಹುಲ್ ಡಾಕ್ಟರ್ ಇನ್ನೊಂದು ಪ್ರ ಇನ್ನೊಂದು ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಡಾಕ್ಟರ್ ಹೇಳ್ತಾರೆ, ಕೆಲವು ಸೂಕ್ಷ್ಮಾಣುಜೀವಿಗಳು ನಮ್ಗೆ ಉಪಯೋಗ ಇದೆ, ಕೆಲವು ಸೂಕ್ಷ್ಮಾಣುಜೀವಿಗಳಿಂದ ನಮಗೆ ಏನಾಗ್ತದೆ, ಉಪಯೋಗ ಇಲ್ಲ, ಅವುಗಳಿಂದ ಅಪಾಯ ಕೂಡ ಇದೆ ಅಂತ ಹೇಳ್ತಾರೆ. ಹಾಗಾದ್ರೆ ನಮಗೆ ಆ ಕೆಲವು ಸೂಕ್ಷ್ಮಾಣುಜೀವಿಗಳು, ಯಾವುದೆಲ್ಲ ಸೂಕ್ಷ್ಮಾಣುಜೀವಿಗಳನ್ನ ನಾವು ಉಪಯೋಗಿಸ್ತೇವೆ ದಿನನಿತ್ಯದಲ್ಲಿ, ನಾವು ಅವುಗಳ ಉಪಯೋಗವನ್ನ ಪಡಿತೇವೆ, ಅವುಗಳು ನಮ್ಮ ಸ್ನೇಹಿತರು ಅಂತ ಹೇಳಿ ಡಾಕ್ಟರ್ ಹೇಳ್ತಾರೆ. ಹಾಗಾದ್ರೆ ನಾವು ಯಾವುದೆಲ್ಲ ಕ್ರಿಯೆಗಳಲ್ಲಿ, ಯಾವೆಲ್ಲ ಕೆಲಸಗಳಲ್ಲಿ ಸೂಕ್ಷ್ಮಾಣುಜೀವಿಗಳನ್ನು ಉಪಯೋಗಿಸ್ತೇವೆ? ನಾವು ತಿಂತೇವೆ ಬ್ರೆಡ್ ಬೆಳಿಗ್ಗೆ ಅಲ್ವಾ, ಬ್ರೆಡ್ ಜಾಮ್ ಹಾಕಿ ತಿಂತೇವೆ ಅಥವಾ ಬ್ರೆಡ್ ತಿಂತೇವೆ ಅಲ್ವಾ, ಬ್ರೆಡ್ ಅಲ್ಲಿ ಸೂಕ್ಷ್ಮಾಣುಜೀವಿ ಇದೆ. ಇಡ್ಲಿ ಮಾಡಿ ಕೊಡ್ತಾರಮ್ಮ, ಅದ್ರಲ್ಲಿ ಸೂಕ್ಷ್ಮಾಣುಜೀವಿ ಇರ್ತದೆ. ಹಾಗಾದ್ರೆ ಔಷಧಿಗಳಲ್ಲಿ ಇದೆ, ಪರಿಸರದಲ್ಲಿ ಇದೆ. ಇವೆಲ್ಲವೂ ನಮಗೆ ಆಹಾರ, ಪ್ರೋಟೀನ್ ಏನಾದ್ರೂ ಸಿಗ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ನೈಟ್ರೋಜನ್ ಬೇಕು. ನೈಟ್ರೋಜನ್ ಯಾರಿಗೆ? ಸಸ್ಯ ಅದನ್ನ ಏನ್ ಮಾಡ್ತದೆ, ನಮಗೆ ಕೊಡ್ತದೆ. ಆದ್ರೆ ಸಸ್ಯಕ್ಕೆ ಯಾರು ಕೊಡ್ತಾರೆ? ಒಂದು ಬ್ಯಾಕ್ಟೀರಿಯಾನೇ ಕೊಡ್ತದೆ, ಅದನ್ನ ಬ್ಯಾಕ್ಟೀರಿಯಾ ಸಸ್ಯಗಳಿಗೆ ಕೊಡ್ತದೆ. ಇದೆಲ್ಲವೂ ಏನಾಗಿದೆ, ಇವೆಲ್ಲವೂ ಸೂಕ್ಷ್ಮಾಣುಜೀವಿಗಳು ನಾ ನಾವು ಅದರ ಉಪಯೋಗವನ್ನ ಪಡಿತಾ ಇದ್ದೇವೆ. ಹಾಗಾದ್ರೆ ಅದರ ಉಪಯೋಗಗಳನ್ನ ನಾವು ಇವತ್ತಿನ ತರಗತಿಯಲ್ಲಿ ಕಲಿತಾ ಇದ್ದೇವೆ. ಹಾಗೆ ಅದರಿಂದ ಏನೇನೆಲ್ಲ ಅನಾನುಕೂಲಗಳಾಗ್ತವೆ ಅದನ್ನ ಮುಂದಿನ ತರಗತಿಯಲ್ಲಿ ಕಲಿಯೋಣ. ಇವತ್ತು ನಾವು ಉಪಯೋಗಗಳನ್ನ ಕಲಿತೇವೆ. ಮೊದಲ ಉಪಯೋಗ ಮೊಸರು ಮತ್ತು ಬ್ರೆಡ್ ತಯಾರಿಕೆಯಲ್ಲಿ ಏನ್ ಮಾಡ್ತಾರೆ, ಮೊಸರಿನಲ್ಲಿ ಲ್ಯಾಕ್ಟೋಬ್ಯಾಸಿಲಸ್ ಎನ್ನುವ ಸೂಕ್ಷ್ಮಾಣುಜೀವಿ ಅಂದ್ರೆ ಬ್ಯಾಕ್ಟೀರಿಯಾ ಇರ್ತದೆ. ಲ್ಯಾಕ್ಟೋಬ್ಯಾಸಿಲಸ್ ಅನ್ನೋ ಒಂದು ಬ್ಯಾಕ್ಟೀರಿಯಾ ಇರ್ತದೆ. ಈ ಬ್ಯಾಕ್ಟೀರಿಯಾದ ಚಿತ್ರ ನೋಡಿ, ಇದು ಉದ್ದೊದ್ದ ಇರ್ತದೆ, ಹೀಗೆ ರಾಡ್ ಶೇಪ್ ಬ್ಯಾಕ್ಟೀರಿಯಾಗಳು, ಆಯ್ತಾ, ಹೀಗೆ ಇರ್ತದೆ. ಬ್ಯಾಸಿಲಸ್ ಅಂತ ಹೇಳಿದ್ರೆ rod shape bacteria. Okay, so ಈ ಬ್ಯಾಕ್ಟೀರಿಯಾ ಹಾಲಿನಲ್ಲಿ, ಹಾಲಿಗೆ ನಾವು ಹಾಕಿದ್ರೆ ಹಾಲನ್ನ ಮೊಸರನ್ನಾಗಿ ಮಾಡ್ತದೆ. ಹೇಗೆ? ಹಾಲಿನಲ್ಲಿ ತನ್ನ ಸಂಖ್ಯೆಯನ್ನ ಡಬಲ್ ಮಾಡ್ಕೊಳ್ತದೆ, ಅಂದ್ರೆ ಅದರ ಸಂಖ್ಯೆ ಹೆಚ್ಚಾಗ್ತದೆ, ಸಂತಾನೋತ್ಪತ್ತಿ ಹೆಚ್ಚಾಗಿ ಅದು ಹಾಲನ್ನ ಯಾವ್ದಾಗಿ ಕನ್ವರ್ಟ್ ಮಾಡ್ತದೆ, ಮೊಸರಾಗಿ ಪರಿವರ್ತನೆ ಮಾಡ್ತದೆ. ಇವುಗಳನ್ನ ನಾವು ತಿಂದ್ರೆ ನಮ್ಗೆ ಏನ್ ಇದ್ರಿಂದ ಅಪಾಯ ಆಗುವುದಿಲ್ಲ, ಆಯ್ತಾ, ಇದರಿಂದ ನಮ್ಗೆ ಏನು ಅಪಾಯ ಇಲ್ಲ, ನಾವು ನಾವು ಸೇವಿಸಬಹುದು.
ಹಾಗೆ ಬ್ರೆಡ್ ಅಂತ ಹೇಳಿದೆ. ಬ್ರೆಡ್ ಅಲ್ಲಿ ಬ್ರೆಡ್ ತಯಾರಿಕೆಯಲ್ಲಿ ಅಥವಾ ಕೇಕ್ ತಯಾರಿಕೆಯಲ್ಲಿ ಮತ್ತು ಇಡ್ಲಿಗಳ ತಯಾರಿಕೆಯಲ್ಲಿ ನಾವು ಈಸ್ಟ್ ಅನ್ನ ಬಳಸ್ತೇವೆ. ಈಸ್ಟ್ ಪೌಡರ್ ತಂದು ಅದಕ್ಕೆ ಸ್ವಲ್ಪ ನೀರ್ ಹಾಕಿ ಸಕ್ಕರೆ ಹಾಕಿ ನಾವು ಉಪಯೋಗಿಸ್ತೇವೆ ಈಸ್ಟ್ ಪೌಡರ್ ಅನ್ನ, ಆಯ್ತಾ? ಹಾಗಾದ್ರೆ ಈಸ್ಟ್ ಅಂದ್ರೆ ಏನು? ಈಸ್ಟ್ ಅಂದ್ರೆ ಹೇಳಿದ್ರೆ ಒಂದು ಶಿಲೀಂಧ್ರ. ಈಸ್ಟ್ ಹೇಳಿದ್ರೇನು? ಇದೊಂದು ಶಿಲೀಂಧ್ರ. ಹಾಗಾದ್ರೆ ಇದ್ರ ಕೆಲಸ ಏನು? ಇದೇನ್ ಮಾಡ್ತದಂತ ಹೇಳಿದ್ರೆ ನಾವು ಆ ಅಕ್ಕಿ ಹಿಟ್ಟಿಗೆ ಅಂದ್ರೆ ಆ ಇಡ್ಲಿ ಮಾಡುವಾಗ ಅದಕ್ಕೆ ಈಸ್ಟ್ ಅನ್ನ ಹಾಕಿದ್ರೆ ಇಡ್ಲಿಯಲ್ಲಿ ಅಕ್ಕಿ, ಅಕ್ಕಿಯಲ್ಲಿರೋದು ಕಾರ್ಬೋಹೈಡ್ರೇಟ್ ಅಂದ್ರೆ ಗ್ಲೂಕೋಸ್ ಅಲ್ವಾ? ಆ ಗ್ಲೂಕೋಸ್ ಅನ್ನ ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಲ್ಕೋಹಾಲ್ ಆಗಿ ಪರಿವರ್ತನೆ ಮಾಡ್ತದೆ, ಆಯ್ತಾ? ಆ ಗಾಳಿಯ ಸಹಾಯ ಇಲ್ಲದೆ ನೋಡಿ, ಇಡ್ಲಿ ಮಾಡುವಾಗ ಅಮ್ಮ ರಾತ್ರಿ ಕಡ್ದು ಇಡ್ಲಿ ಹಿಟ್ಟನ್ನ ಕಡ್ದು ಅದನ್ನ ಸರಿ ಮುಚ್ಚಿರ್ತಾರೆ ಗಾಳಿ ಹೋಗದ ಹಾಗೆ. ಅಂದ್ರೆ ಗಾಳಿಯ ಅನುಪಸ್ಥಿತಿಯಲ್ಲಿ ಇದು ಗ್ಲೂಕೋಸ್ ಅನ್ನ ಏನ್ ಮಾಡ್ತದೆ? ಕಾರ್ಬನ್ ಡೈಆಕ್ಸೈಡ್ ಮತ್ತು ಆಲ್ಕೋಹಾಲ್ ಸಿಗುವ ಹಾಗೆ ಮಾಡ್ತದೆ. ನೋಡಿ, ಇದನ್ನ ಬೇರೆ ಕಲರ್ ಅಲ್ಲಿ ಉಪಯೋಗಿಸ್ತೇನೆ. ಓಕೆ, ಇದನ್ನ ಇರ್ಲಿ. ಕಾರ್ಬನ್ ಡೈಆಕ್ಸೈಡ್ ಮತ್ತು ನಮ್ಗೆ ಏನ್ ಸಿಗ್ತದೆ? ಆಲ್ಕೋಹಾಲ್, ಮದ್ಯ, ಆಯ್ತಾ? ಅದು ಸ್ವಲ್ಪ ಪ್ರಮಾಣದಲ್ಲಿ ಬಿಡುಗಡೆ ಆಗ್ತದೆ. ಹಾಗಾಗಿ ನಮ್ಗೆ ಆ ಮದ್ಯ ಬಿಡುಗಡೆ ಆಗುವ ಕಾರಣ ಅದು ಹುಳಿ ಹುಳಿ ಆಗ್ತದೆ. ಇಡ್ಲಿ ಸ್ವಲ್ಪ ಹುಳಿ ಆಗ್ತದೆ ನೋಡಿ, ಆ ಟೇಸ್ಟ್ ಹುಳಿ ಇರ್ತದೆ, ತುಂಬಾ ಅಲ್ಲ ಸ್ವಲ್ಪ ಹೇಳಿದ್ದು. ಅದು because of what? ಈ ಆಲ್ಕೋಹಾಲ್ ಇಂದಾಗಿ. ಹಾಗೆ ಅದು ಮೇಲೆ ಉಬ್ಬುತ್ತದೆ ಇಡ್ಲಿ ಹಿಟ್ಟು, ಮರುದಿವಸ ಆಗುವಾಗ ಮೇಲೆ ಬರ್ತದೆ. ಅದಕ್ಕೆ ಕಾರಣ ಕಾರ್ಬನ್ ಡೈಆಕ್ಸೈಡ್ ನ ಬಿಡುಗಡೆ. ಇದು ಇಡ್ಲಿ ಹಿಟ್ಟಾದ್ರೆ ಮೊದಲ ಚಿತ್ರ ಕಾಣ್ತಾ ಇದೆ, ಇದು ಇಡ್ಲಿ ಹಿಟ್ಟಿನದು. ಎರಡನೇ ಚಿತ್ರ ಇದು ಏನಂತ ಕೇಳಿದ್ರೆ ಇದು ವೈನ್ ನ ಚಿತ್ರ. ವೈನ್ ನ ಪ್ರಿಪರೇಷನ್ ಅಲ್ಲಿ ಕೂಡ, ವೈನ್ ತಯಾರಿಕೆಯಲ್ಲಿ ಕೂಡ ನಾವು ಏನನ್ನು ಉಪಯೋಗಿಸ್ತೇವೆ? ಮೈಕ್ರೋ ಆರ್ಗ್ಯಾನಿಸಮ್ ಅಂದ್ರೆ ಸೂಕ್ಷ್ಮಾಣು ಜೀವಿಯನ್ನ ಉಪಯೋಗಿಸ್ತೇವೆ. ಈ ಕ್ರಿಯೆ ಇದೆ ಅಲ್ಲ ನೋಡಿ, ಅದು ಮೇಲೆ ಬರ್ತದೆ, ಹಾಗೆ ಕಾರ್ಬನ್ ಡೈಆಕ್ಸೈಡ್ ಬಿಡುಗಡೆ ಆಗ್ತದೆ ಮತ್ತು ಆಲ್ಕೋಹಾಲ್ ಬಿಡುಗಡೆ ಆಗುವ ಕ್ರಿಯೆಯನ್ನ ಉಬ್ಬುವಿಕೆ, ಹುದುಗುವಿಕೆ ಅಂತ ಹೇಳ್ತಾರೆ. ಏನಂತ ಹೇಳ್ತಾರೆ? ಹುದುಗುವಿಕೆ, ಹುದುಗುವಿಕೆ ಅಂತ ಹೇಳ್ತಾರೆ, ಆಯ್ತಾ? ನೆನಪಿಟ್ಕೊಳ್ಳಿ, ಹುದುಗುವಿಕೆ ಅಂತ ಹೇಳ್ತಾರೆ. ಮೊದಲಿಗೆ ಹುದುಗುವಿಕೆಯನ್ನ ಕಂಡು ಹಿಡಿದ ವ್ಯಕ್ತಿ ಯಾರು ಅಂತ ಹೇಳಿದ್ರೆ ಲೂಯಿಸ್ ಪ್ಯಾಸ್ಚರ್, ಆಯ್ತಾ? ಲೂಯಿಸ್ ಪ್ಯಾಸ್ಚರ್ ಸಾವಿರದ ಎಂಟುನೂರ ಸಾವಿರದ ಎಂಟುನೂರ ಐವತ್ತ ಏಳರಲ್ಲಿ ಲೂಯಿಸ್ ಪ್ಯಾಸ್ಚರ್ ಹುದುಗುವಿಕೆಯನ್ನ ಕಂಡು ಹಿಡಿತಾರೆ, ಆಯ್ತಾ? ಇದಿಷ್ಟು ಹುದುಗುವಿಕೆಯ ಬಗ್ಗೆ. ಮುಂದಕ್ಕೆ ಹೋಗೋಣ. ಸೂಕ್ಷ್ಮಾಣು ಜೀವಿಗಳಿಂದ ಅಥವಾ ಅವುಗಳಿಂದ ನಮ್ಗೆ ಔಷಧೀಯ ಬಳಕೆ, ಅವುಗಳನ್ನು ನಾವು ಔಷಧಕ್ಕೋಸ್ಕರ ಬಳಸ್ತೇವೆ. ಸೂಕ್ಷ್ಮಾಣು ಜೀವಿಗಳನ್ನ ನಾವು ಔಷಧ ತಯಾರಿಕೆಯಲ್ಲೇ ಬಳಸ್ತೇವೆ. ನಾವು ಎಲ್ಲಿಯಾದ್ರೂ ಅನಾರೋಗ್ಯಕ್ಕೆ ತುತ್ತಾದಾಗ ವೈದ್ಯರು ನಮಗೆ ಆಂಟಿಬಯೋಟಿಕ್ಸ್ ಕೊಡ್ತಾರೆ ಅಲ್ವಾ? ಆಂಟಿಬಯೋಟಿಕ್ಸ್ ಅಂತ ಹೇಳಿದ್ರೆ ಪ್ರತಿಜೈವಿಕ ಮಾತ್ರೆ, ಆಯ್ತಾ? ಆಂಟಿಬಯೋಟಿಕ್ಸ್ ಅಂತ ಹೇಳಿದ್ರೆ ಏನು? ಪ್ರತಿಜೈವಿಕ ಮಾತ್ರೆಗಳು. ಈ ಪ್ರತಿಜೈವಿಕ ಮಾತ್ರೆಗಳನ್ನ ನಾವು ಆಂಟಿಬಯೋಟಿಕ್ಸ್ ಅಂತ ಹೇಳ್ತೇವೆ.
ಇದನ್ನ ಕೊಡ್ತಾರೆ. ಇದು ಮೂಲತಃ ಸೂಕ್ಷ್ಮಾಣು ಜೀವಿಗಳಿಂದಲೇ ತಯಾರು ಮಾಡಲ್ಪಟ್ಟಿರ್ತದೆ. ಇದನ್ನು ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಲು ಮತ್ತು ಅವುಗಳ ಬೆಳವಣಿಗೆಯನ್ನು ತಡೆಯಲು ಉಪಯೋಗಿಸ್ತೇವೆ. ನಾವು ಯಾಕೆ ಉಪಯೋಗಿಸ್ತೇವೆ ಆಂಟಿಬಯೋಟಿಕ್ಸ್ ಅನ್ನ ಅಥವಾ ಪ್ರತಿಜೈವಿಕವನ್ನ? ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಲು ಅಥವಾ ಬ್ಯಾಕ್ಟೀರಿಯಾಗಳನ್ನ ಅವುಗಳ ಬೆಳವಣಿಗೆಯನ್ನ ತಡೆಗಟ್ಟಲು ನಾವು ಅವುಗಳನ್ನ ಉಪಯೋಗಿಸ್ತೇವೆ. ಹಾಗಾದ್ರೆ ಮೊದಲಿಗೆ ಆಂಟಿಬಯೋಟಿಕ್ಸ್ ಅನ್ನ ಕಂಡು ಹಿಡಿದವರು ಯಾರು? ಅಲೆಕ್ಸಾಂಡರ್ ಫ್ಲೇಮಿಂಗ್. ಆಯ್ತಾ? ಯಾರು? ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಅಲೆಕ್ಸಾಂಡರ್ ಫ್ಲೇಮಿಂಗ್ ಎಂಬುವವರು ಏನ್ ಮಾಡ್ತಾ ಇದ್ದಂತ ಹೇಳಿದ್ರೆ ಬ್ಯಾಕ್ಟೀರಿಯಾಗಳನ್ನ ಅವರ ಒಂದು ಲ್ಯಾಬ್ ಅಲ್ಲಿ ಬೆಳೆಸ್ತಾ ಇದ್ರು. ಆ ಬ್ಯಾಕ್ಟೀರಿಯಾಗಳನ್ನ ಬೆಳೆಸ್ತಾ ಇರುವಾಗ ಅವರ ಆ ಕೃಷಿ ತಟ್ಟೆ ಅಂದ್ರೆ ಕೃಷಿಕೆ ತಟ್ಟೆಯಲ್ಲಿ ಅಂತ ಹೇಳ್ತಾರೆ. ಇದು ಕೃಷಿಗೆ ಅಲ್ಲ, ಸಾರಿ, ಇದು ಕೃಷಿಕೆ ಆಗ್ಬೇಕು. ಕೃಷಿಕೆ ತಟ್ಟೆಯಲ್ಲಿ ಅಂದ್ರೆ ಆ ಒಂದು ಗ್ಲಾಸ್ ಇದೊಂದು ತಟ್ಟೆ ಇರ್ತದೆ, ಆ ತಟ್ಟೆಯಲ್ಲಿ ಹಸಿರು ಬಣ್ಣದ ಶಿಲೀಂಧ್ರಗಳ ಬೀಜಕಗಳನ್ನ ಗಮನಿಸ್ತಾರೆ. ಅಂದ್ರೆ ಆ ಹಸಿರು ಹಸಿರು ಬಣ್ಣದ್ದು ಬೆಳೆದಿರ್ತದೆ. ಅದೇನ್ ಮಾಡ್ತದೆ ಅಂತ ಹೇಳಿದ್ರೆ ಆ ಬೆಳವಣಿಗೆಯಿಂದ ಆ ಹಸಿರು ಬಣ್ಣದ ಏನೋ ಬೆಳೆದಿದೆ ನೋಡಿ, ಅದರ ಕಾರಣದಿಂದಾಗಿ ಅವರ ತಟ್ಟೆಯಲ್ಲಿದ್ದ ಬ್ಯಾಕ್ಟೀರಿಯಾಗಳೆಲ್ಲ ಸತ್ತು ಹೋಗಿರ್ತದೆ, ಅಂದ್ರೆ ನಾಶ ಆಗಿರ್ತದೆ. ಇದನ್ನ ಆ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲಲು ಮುಂದಕ್ಕೆ ಈ ಶಿಲೀಂಧ್ರಗಳನ್ನ ಉಪಯೋಗಿಸ್ತಾರೆ. ಮತ್ತೆ ಆ ಶಿಲೀಂಧ್ರಗಳಿಗೆ ಮತ್ತು ಅದರಿಂದ ತಯಾರಿಸಿದಂತಹ ಮಾತ್ರೆ ಏನಿದೆ ನೋಡಿ, ಅವುಗಳನ್ನ ಪೆನ್ಸಿಲಿನ್ ಎಂದು ಹೆಸರಿಸ್ತಾರೆ. ಏನಂತ ಹೆಸರಿಸ್ತಾರೆ? ಪೆನ್ಸಿಲಿನ್ ಅನ್ನೋದನ್ನ ಹೆಸರಿಸ್ತಾರೆ. ಹಾಗಾದ್ರೆ ಇವರೇ ಮೊದಲಿಗೆ ಚಿತ್ರ ಕಾಣ್ತಾ ಇದೆ ನೋಡಿ, ಅವರೇ ಅಲೆಕ್ಸಾಂಡರ್ ಫ್ಲೆಮಿಂಗ್. ಪ್ರತಿಜೈವಿಕಗಳಿಗೆ ಉದಾಹರಣೆ ಟೆಟ್ರಾಸೈಕ್ಲಿನ್ ಮತ್ತು ಎರಿಥ್ರೋಮೈಸಿನ್. ಇದು ಟೆಟ್ರಾಸೈಕ್ಲಿನ್ ಅನ್ನೋದು ಟ್ಯಾಬ್ಲೆಟ್, ಮುಖದಲ್ಲಿ ತುಂಬಾ ಮೊಡವೆಗಳು ಬಿದ್ದಾಗ ಇದನ್ನ ಅದಕ್ಕೆ ಉಪಯೋಗಿಸ್ತಾರೆ, ಮೊಡವೆಗಳ ಟ್ರೀಟ್ಮೆಂಟ್ಗೆಲ್ಲ, ಸ್ಕಿನ್ ಟ್ರೀಟ್ಮೆಂಟ್ಗೆಲ್ಲ ಉಪಯೋಗಿಸ್ತಾರೆ. ಹಾಗೆ ಎರಿಥ್ರೋಮೈಸಿನ್ ಅನ್ನೋ ಟ್ಯಾಬ್ಲೆಟ್ ಏನಿದೆ ನೋಡಿ, ಆ ಹೊಟ್ಟೆಯಲ್ಲಿ ಏನಾದ್ರೂ ಸಮಸ್ಯೆ ಬಂದಾಗ ಅಂದ್ರೆ ಇನ್ಫೆಕ್ಷನ್ ಆದಾಗ, ಗಂಟಲಿನಲ್ಲಿ ಏನಾದ್ರೂ ಇನ್ಫೆಕ್ಷನ್ ಆದಾಗ, ಹಾಗೂ ಕರುಳಿನಲ್ಲಿ ಏನಾದ್ರೂ ಕರುಳು ಹೊಟ್ಟೆಯಲ್ಲಿ ಎಲ್ಲ ಇನ್ಫೆಕ್ಷನ್ ಆದಾಗ ಈ ಮಾತ್ರೆಯನ್ನ ಕೊಡ್ತಾರೆ. ಇದು ಬ್ಯಾಕ್ಟೀರಿಯಾದಿಂದ ಏನಾದ್ರೂ ಆಗಿದ್ರೆ ಅಥವಾ ಬೇರೆ ಯಾವುದೇ ಮೈಕ್ರೋ ಸೂಕ್ಷ್ಮಾಣು ಜೀವಿಗಳಿಂದ ಏನಾದ್ರೂ ಇನ್ಫ್ಲಮೇಷನ್ ಅಂದ್ರೆ ಉಬ್ಬು ಅಂದ್ರೆ ಉರಿಯುವಂತಹದ್ದು, ನೋವು ಅಂತದೇನಾದ್ರೂ ಇನ್ಫೆಕ್ಷನ್ ಆಗಿದ್ರೆ ಅದಕ್ಕೆ ಈ ಪ್ರತಿಜೈವಿಕಗಳನ್ನ ಕೊಡ್ತಾರೆ, ಆಂಟಿಬಯೋಟಿಕ್ಸ್ ಅನ್ನ ಕೊಡ್ತಾರೆ. ಮತ್ತೊಂದು, ಹೆಚ್ಚಾಗಿ ಆಂಟಿಬಯೋಟಿಕ್ಸ್ ಕೊಡುವಾಗ ಡಾಕ್ಟರ್ ಹೇಳ್ತಾರೆ ಇದು ಮೂರು ದಿನದ್ದು ಕಂಟಿನ್ಯೂಸ್ ಬಿಡದೆ ತಿನ್ಬೇಕು. ಆಗ ನಾವು ಅದನ್ನ ಏನ್ ಮಾಡ್ಬೇಕು, ಫಾಲೋ ಅಪ್ ಮಾಡ್ಬೇಕು. ಇಲ್ಲದಿದ್ರೆ ಇನ್ನೊಮ್ಮೆ ನಮ್ಗೆ ಏನಾಗ್ತದೆ, ರೋಗ ಬರ್ತದೆ, ಬೇಗ ಬೇಗದಲ್ಲೇ ರೋಗ ಇನ್ನೊಮ್ಮೆ ನಮಗೆ ಜ್ವರ ಬರುವಂತಹದ್ದು. ಜ್ವರ ಬಂದಾಗ ಕೆಲವೊಮ್ಮೆ ಡಾಕ್ಟರ್ ಕೊಡ್ತಾರೆ ಆಂಟಿಬಯೋಟಿಕ್ಸ್ ಅನ್ನ. ಆಗ ನಾವು ಅದೆಷ್ಟು ದಿನದ ಕೋರ್ಸ್ ಅಂತ ಹೇಳಿ ಕೊಡ್ತಾರೆ ನೋಡಿ, ಅಷ್ಟು ದಿನದ ಕೋರ್ಸ್ ಅನ್ನ ನಾವು ಕಂಪ್ಲೀಟ್ ಆಗಿ ಮಾಡ್ಬೇಕು. ಐದು ದಿವಸದ್ದು ಕೊಟ್ರೆ ಐದು ದಿವಸ, ಏಳು ದಿವಸದ್ದು ಕೊಟ್ರೆ ಏಳು ದಿವಸ, ಅಷ್ಟು ದಿವಸದ್ದು ಮದ್ದನ್ನ ನಾವು ಸರಿಯಾಗಿ ತಕೊಳ್ಬೇಕು. ಮತ್ತೆ ಸುಮ್ಮನೆ ಸುಮ್ಮನೆ ಡಾಕ್ಟರ್ನ ಸಹಾಯ ಇಲ್ಲದೆ ನಮಗೆ ಬೇಕಾದ ಹಾಗೆ ಪ್ರತಿಜೈವಿಕಗಳನ್ನ ತಗೊಳ್ಳುವ ಹಾಗಿಲ್ಲ. ಯಾಕೆ ಹೇಳಿದ್ರೆ ನಾವ್ ಎಲ್ಲಿಯಾದ್ರೂ ಈ ಮಾತ್ರೆಗಳನ್ನ ತಿಂದಾಗ ನಮ್ಮ ದೇಹದಲ್ಲಿರುವ ಒಳ್ಳೆಯ ಬ್ಯಾಕ್ಟೀರಿಯಾಗಳು ಕೂಡ ಕೆಲವೊಮ್ಮೆ ಏನಾಗ್ತದೆ, ಸಾಯ್ತದೆ.
ಅರ್ಥ ಆಯ್ತಾ? ಸಾಯ್ತದೆ. ಸೊ ಇದಿಷ್ಟು ಏನಾಗಿದೆ ಪ್ರತಿಜೈವಿಕಗಳ ಬಗ್ಗೆ. ಹಾಗೆಯೇ ಲಸಿಕೆಗಳ ತಯಾರಿಕೆಗಳಲ್ಲಿ ಕೂಡ ಉಪಯೋಗಿಸ್ತಾರೆ. ಲಸಿಕೆಗಳು ಇಂಜೆಕ್ಷನ್ ಕೊಡ್ತಾರೆ, ವ್ಯಾಕ್ಸಿನೇಷನ್ ಅಥವಾ ವ್ಯಾಕ್ಸಿನ್ ಕೊಡ್ತಾರೆ. ಕೊರೋನಾ ವ್ಯಾಕ್ಸಿನ್ ಕೇಳಿದ್ದೀರಿ, ಎಲ್ಲರೂ ಕೇಳಿದ್ದೀರಿ ಅಲ್ವಾ? ಹೌದು, ಕೊರೋನಾ ವ್ಯಾಕ್ಸಿನ್ ಗಳನ್ನ ಕೊಡ್ತಾರೆ. ಲಸಿಕೆಗಳ ತಯಾರಿಕೆಗಳಲ್ಲಿ ಕೂಡ ಇದನ್ನ ಏನ್ ಮಾಡ್ತಾರೆ, ಆ ಈ ಮೈಕ್ರೋ ಬ್ಯಾಕ್ಟೀರಿಯಾಗಳ ಅಂದ್ರೆ ಮೈಕ್ರೋ ಆರ್ಗ್ಯಾನಿಸಮ್ಸ್ ಅಂದ್ರೆ ಸೂಕ್ಷ್ಮಾಣು ಜೀವಿಗಳನ್ನ ನಾವು ಉಪಯೋಗಿಸ್ತೇವೆ. ಹಾಗಾದ್ರೆ ಆ ಇಲ್ಲಿ ಒಂದು ವರ್ಡ್ ಇದೆ, ಲಸಿಕೆಗಳು ಅಥವಾ ಲಸಿಕೆಗಳನ್ನ ಹೇಗೆ ಕಂಡು ಹಿಡಿಯುವುದು ಅಂದ್ರೆ ಏನು, ಲಸಿಕೆ ಅಂದ್ರೆ ಏನು? ಲಸಿಕೆ ಅಂದ್ರೆ ಆಕ್ಚುಲ್ ಆಗಿ ಲಸಿಕೆ ಅಂದ್ರೆ ಏನು ಅಂತ ಹೇಳಿದ್ರೆ ಆ ಮೈಕ್ರೋ ಆರ್ಗ್ಯಾನಿಸಮ್ ಅನ್ನೇ ನಮ್ಮ ದೇಹಕ್ಕೆ ಬಿಡುವಂತಹದ್ದು, ಆಯ್ತಾ? ಅಂದ್ರೆ ಈಗ ಕೊರೋನಾದ ವ್ಯಾಕ್ಸಿನೇಷನ್ ನಾವೆಲ್ವ ತಕೊಂಡಿ ಅಲ್ ತಕೊಂಡ್ವಿ ಅಲ್ವಾ, ಆ ಕೊರೋನಾದ ವೈರಸ್ ಅನ್ನೇ ನಮ್ಮ ದೇಹಕ್ಕೆ ಬಿಡುದು. ಹಾಗಾದ್ರೆ ನಮ್ಗೆ ಕೊರೋನಾ ಬರುದಿಲ್ವಾ ಮ್ಯಾಮ್? ಅಲ್ಲ, ಹಾಗಲ್ಲ. ಕೊರೋನಾ ವ್ಯಾಕ್ಸಿನ್ ಅನ್ನ ಅಂದ್ರೆ ಕೊರೋನಾವನ್ನ ಕೊರೋನಾದಕ್ಕೆ ಕಾರಣವಾಗುವಂತಹ ಜೀವಿಯನ್ನ ನಮ್ಮ ದೇಹಕ್ಕೆ ಹಾಕುವ ಮುಂಚೆ ಅದು ಹರಡುವ, ಅದು ಏನು ರೋಗ ಹರಡ್ತದೆ ನೋಡಿ, ಆ ಶಕ್ತಿಯನ್ನ ತೆಗ್ದಿರ್ತಾರೆ. ಅಥವಾ ಅದು ಸತ್ತ ರೀತಿಯಲ್ಲಿ ಇರ್ತದೆ. ಅಂದ್ರೆ ಆ ಒಂದು ಸತ್ತ ಮೈಕ್ರೋ ಸೂಕ್ಷ್ಮಾಣುಜೀವಿ ಆಗಿರ್ತದೆ, ಅಥವಾ ಅದಕ್ಕೆ ರೋಗ ಹರಡ್ಲಿಕ್ಕೆ ಆ ಕೆಪಾಸಿಟಿ ಇಲ್ಲದೇ ಇರ್ತದೆ. ಅಂತಹ ಸ್ಥಿತಿಯಲ್ಲಿ ನಮ್ಮ ದೇಹಕ್ಕೆ ಅದನ್ನ ಏನ್ ಮಾಡ್ತಾರೆ, ಇಂಜೆಕ್ಷನ್ ಮುಖಾಂತರ ಕೊಡ್ತಾರೆ. ಆಗ ನಮ್ಮ ದೇಹದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ನಮ್ಮ ದೇಹದಲ್ಲಿ ನಮ್ಮ ಇಮ್ಯೂನ್ ಸಿಸ್ಟಮ್ ಏನಿದೆ ನೋಡಿ, ಅದು ಪ್ರತಿಕಾಯಗಳನ್ನ ಏನ್ ಮಾಡ್ತದೆ, ಬಿಡುಗಡೆ ಮಾಡ್ತದೆ. ನಮ್ಮಲ್ಲಿ ಈಗ ಬಿಳಿ ರಕ್ತ ಕಣಗಳು, ಬಿಳಿ ರಕ್ತ ಕಣಗಳ ಕೆಲಸ ಏನು? ಬಿಳಿ ರಕ್ತ ಕಣಗಳ ಕೆಲಸ ನಮ್ಮ ದೇಹಕ್ಕೆ ಏನಾದ್ರೂ ಒಂದು ಬೇರೆಯ ಪಾರ್ಟಿಕಲ್ಸ್ ಏನಾದ್ರೂ ಒಂದು ಒಳಗೆ ಹೋದ್ರೆ, ನಮ್ಮ ದೇಹಕ್ಕೆ ಒಳಗೆ ಹೋದ್ರೆ ಅದನ್ನ ಅದು ಕೊಲ್ತದೆ. ಮೈಕ್ರೋ ಆರ್ಗ್ಯಾನಿಸಮ್ ಯಾವ್ದಾದ್ರು ಒಂದು ಸೂಕ್ಷ್ಮಾಣುಜೀವಿ ನಮ್ಮ ದೇಹದಲ್ಲಿ ರಕ್ತದಲ್ಲಿ ಕಂಡು ಬಂತು ಅಂತ ಹೇಳಿದ್ರೆ ಅದನ್ನ ಅದು ಕೊಲ್ತದೆ. ಅದ್ರಕ್ಕೆ ಅದು ಪ್ರತಿಜ ಪ್ರತಿಕಾಯ ಪ್ರತಿಕಾಯ ಯಾವುದು? ಬಿಳಿ ರಕ್ತ ಕಣ ಒಂದು ಪ್ರತಿಕಾಯ, ಆಯ್ತಾ? ಬಿಳಿ ರಕ್ತ ಕಣ ಏನಿದೆ ನೋಡಿ, ಅದು ಒಂದು ಪ್ರತಿಕಾಯ. ಹಾಗಾಗಿ ಆ ಪ್ರತಿಕಾಯಗಳು ನಮ್ಮ ದೇಹದಲ್ಲಿ ಇರ್ತದೆ, ಆಯ್ತಾ? ಇಮ್ಯೂನ್ ಸೆಲ್ಸ್ ಅಂತ ಹೇಳ್ತೇವೆ ಪ್ರತಿಕಾಯಗಳನ್ನ. ಈ ಪ್ರತಿಕಾಯಗಳು ಈ ಅದ್ರ ಅಂದ್ರೆ ಯಾವ ಪಾರ್ಟಿಕಲ್ ನಮ್ಮ ದೇಹವನ್ನ ಹೊಕ್ಕಿದೆ ಆ ಪಾರ್ಟಿಕಲ್ ನ ವಿರುದ್ಧ ಬೇಕಾದ ಅದಕ್ಕೆ ಬೇಕಾದ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ತದೆ ಈ ಪ್ರತಿಕಾಯಗಳು, ಮತ್ತೆ ಅದನ್ನ ಕೊಲ್ತದೆ, ಆಯ್ತಾ? ಅದಕ್ಕೋಸ್ಕರ ಅಂದ್ರೆ ಅದು ಸತ್ತ ಸ್ಥಿತಿಯಲ್ಲಿ, ಅಂದ್ರೆ ಆ ಸತ್ತು ಹೋದ ಸ್ಥಿತಿಯಲ್ಲಿ ಅಥವಾ ಅದಕ್ಕೆ ನಮ್ಗೆ ರೋಗ ಹರಡ್ಲಿಕ್ಕೆ ಕೆಪಾಸಿಟಿ ಇಲ್ಲದ ಸ್ಥಿತಿಯಲ್ಲಿ ಅದನ್ನ ನಮ್ಗೆ ಲಸಿಕೆಗಳ ಮುಖಾಂತರ ಕೊಡ್ತಾರೆ, ಆಯ್ತಾ? ಆಗ ನಮ್ಮ ದೇಹ ಆಲ್ರೆಡಿ ಏನ್ ಮಾಡ್ತದೆ, ಅದಕ್ಕೆ ಬೇಕಾಗುವ ಅದನ್ನ ಕೊಲ್ಲಿಕ್ಕೆ ಬೇಕಾಗುವ ಪ್ರತಿಕಾಯಗಳನ್ನ ಸೃಷ್ಟಿ ಮಾಡ್ತದೆ. ಮತ್ತೆ ಎಲ್ಲಿಯಾದ್ರೂ ನಿಜವಾಗಿ ನಮ್ಗೆ ಆ ರೋಗ ಬಂದಾಗ ನಮ್ಮ ಬಾಡಿ ಆಲ್ರೆಡಿ ಏನಾಗಿರ್ತದೆ, ಕರೆಕ್ಟ್ ಆಗಿ ಪ್ರಿಪೇರ್ ಆಗಿರ್ತದೆ. ಈಗ ನಾವು ನಮ್ಮ ದೇಶದ ಗಡಿ ಕಾಯುವ ಸೈನಿಕರಿರ್ತಾರೆ, ಗಡಿ ಕಾಯುವ ಸೈನಿಕರಿಗೆ ಟ್ರೈನಿಂಗ್ ಕೊಡ್ತಾರೆ. ಯಾಕೆ ಕೊಡಬೇಕು? ಏನಾದ್ರು ಯುದ್ಧ ಆಗ್ತಾ ಇಲ್ಲಲ್ಲ, ಯುದ್ಧ ಆದ್ರೆ ಮಾತ್ರ ಕೊಡ್ಬೇಕಲ್ವಾ? ಯಾಕೆ ಅವರಿಗೆ ಕೊಡ್ತೇವೆ ಅಂತ ಹೇಳಿದ್ರೆ, ಎಲ್ಲಿಯಾದ್ರೂ ಯುದ್ಧ ಆದ್ರೆ, ಎಲ್ಲಿಯಾದ್ರೂ ಉಗ್ರರು ನಮ್ಮ ಏನು ನಮ್ಮ ದೇಹದ ಗಡಿಗಳನ್ನ ಪ್ರವೇಶಿಸಿದ್ರೆ ಆಗ ನಮ್ಮ ಸೈನಿಕರು ಸಿದ್ಧರಿರ್ಬೇಕು. ಅದೇ ರೀತಿ ಅದೇ ರೀತಿ ನಮಗೆ ವ್ಯಾಕ್ಸಿನ್ ಅನ್ನ ಕೊಡಲಾಗುತ್ತದೆ. ಸಣ್ಣ ಮಕ್ಕಳಲ್ಲಿ ಕಾಲರಾ, ಕ್ಷಯ ಹಾಗೂ ಸಿಡುಬು ರೋಗಗಳಿಗೆ ಕೂಡ ಏನಿದೆ, ವ್ಯಾಕ್ಸಿನ್ ಇದೆ. ಸಣ್ಣ ಮಕ್ಕಳಲ್ಲಿ ನೀವು ವ್ಯಾಕ್ಸಿನೇಷನ್ ಅನ್ನು ತಗೊಳ್ತೀರಿ. ಪೋಲಿಯೋ ಡ್ರಾಪ್ಸ್ ಏನ್ ಹೇಳ್ತೇವೆ ನೋಡಿ, ಅದು ಕೂಡ ಏನಾಗಿದೆ, ವಾಸ್ತವವಾಗಿ ಲಸಿಕೆಯೇ ಆಗಿದೆ. ಅದು ಮಾತ್ರ ಬಾಯಿಯ ಮೂಲಕ ತಗೊಳ್ಳುವಂತಹದ್ದು. ಹೆಚ್ಚಿನ ವ್ಯಾಕ್ಸಿನೇಷನ್ ಎಲ್ಲ ಇಂಜೆಕ್ಷನ್ ಮುಖಾಂತರ ಇರ್ತದೆ. ಮೊದಲಿಗೆ ಇಂಜೆಕ್ಷನ್ ಲಸಿಕೆಯನ್ನ ಕಂಡು ಹಿಡಿದದ್ದು ಎಡ್ವರ್ಡ್ ಜೆನ್ನರ್ ಸಾವಿರದ ಎಂಟುನೂರ ತೊಂಬತ್ತ ಎಂಟರಲ್ಲಿ. ಯಾವ ರೋಗಕ್ಕೆ? ಸಿಡುಬು ರೋಗಕ್ಕೆ ಏನ್ ಮಾಡ್ತಾರೆ, ಆ ಇದನ್ನ ಕಂಡು ಹಿಡ್ತಾರೆ, ಲಸಿಕೆಯನ್ನ ಕಂಡು ಹಿಡ್ತಾರೆ. ನಾನು ಆಗ್ಲೇ ಹೇಳಿದೆ ಕೊರೋನಾ ವೈರಸ್. ವೈರಸ್ ಅನ್ನೋ ಪದ ನಾನು ಇಷ್ಟರ ತನಕ ಸೂಕ್ಷ್ಮಾಣುಜೀವಿಗಳ ಬಗ್ಗೆ ಹೇಳುವಾಗ ಹೇಳಿರ್ಲಿಲ್ಲ. ಆದ್ರೆ ವೈರಸ್ ಎಂದರೇನು? ವೈರಸ್ ಅಂದ್ರೆ ಕೂಡ ಇದು ಕೂಡ ಒಂದು ಸೂಕ್ಷ್ಮಾಣು ಜೀವಿ ಆಗಿದೆ. ಆದ್ರೆ ಇದು ಬೇರೆ ಸೂಕ್ಷ್ಮಾಣು ಜೀವಿಯ ತರ ಎಲ್ಲ ಈಗ ಗಾಳಿಯಲ್ಲಿ, ನೀರಿನಲ್ಲಿ, ಮಣ್ಣಿನಲ್ಲೆಲ್ಲ ಇದ್ರೆ ಅದು ಅಂದ್ರೆ ನಿರ್ಜೀವ ಸ್ಥಿತಿಯಲ್ಲಿ ಇರ್ತದೆ, ಆಯ್ತಾ? ಬೇರೆ ಜೀವಿಗಳ ದೇಹವನ್ನು ಹೊಕ್ಕಾಗ ಮಾತ್ರ, ಅಂದ್ರೆ ಅತಿಥೇಯ ಅತಿಥೇಯ ಜೀವಿಯ, ಅತಿಥೇಯ ಸಸ್ಯ ಅಥವಾ ಪ್ರಾಣಿ ಅಥವಾ ಸಸ್ಯ ಅಥವಾ ಪ್ರಾಣಿ ಅಥವಾ ಯಾವುದೇ ಜೀವಿಯ ದೇಹವನ್ನು ಹೊಕ್ಕಾಗ ಅಥವಾ ಯಾವುದೇ ಜೀವಿ ಯಾವುದೇ ಜೀವಿಯ ದೇಹವನ್ನು ಹೊಕ್ಕಾಗ ಮಾತ್ರ ಅದಕ್ಕೆ ಆ ಏನ್ ಬರ್ತದೆ, ಜೀವ ಜೀವಂತ ಇರುವ ರೀತಿ ಅದು ವರ್ತಿಸ್ತದೆ. ಮತ್ತೆ ಅದರ ದೇಹದಲ್ಲಿ ಅದರ ಸಂಖ್ಯೆಯನ್ನ ಜಾಸ್ತಿ ಮಾಡ್ತದೆ, ಸಂತಾನೋತ್ಪತ್ತಿಯನ್ನ ಜಾಸ್ತಿ ಮಾಡ್ತದೆ, ಮತ್ತೆ ಅದು ರೋಗವನ್ನ ಹರಡ್ತದೆ. ಯಾವುದು? ವೈರಸ್. ಆದ್ರೆ ಇದು ಬೇರೆ ಬೇರೆ ಜೀವಿಗಳ ತರ ಈಗ ನೀರಿನಲ್ಲಿ ಬದುಕಿದ್ರೆ ಅದು ಬದುಕುವ ಸ್ಥಿತಿಯಲ್ಲಿ ಇರುವುದಿಲ್ಲ, ಅಂದ್ರೆ ಬದುಕಿದ ಹಾಗೆ ಇರುವುದಿಲ್ಲ, ಅದೊಂದು ನಿರ್ಜೀವ ವಸ್ತುವಿನ ತರ ಇರ್ತದೆ. ಅದು ಯಾವಾಗ ನಮ್ಮ ದೇಹವನ್ನು ಹೊಕ್ಕಿತು ನೋಡಿ, ಆಗ ಅದಕ್ಕೆ ಜೀವ ಬರ್ತದೆ. ಅಥವಾ ಯಾವುದೇ ಒಂದು ಪ್ರಾಣಿಯ ದೇಹವನ್ನು ಹೊಕ್ಕಿತು, ಆಗ ಅದಕ್ಕೆ ಏನಾಗ್ತದೆ, ಜೀವ ಬರ್ತದೆ. ಸೊ ಅದು ಒಂದು ಸ್ಪೆಷಲ್ ಕ್ವಾಲಿಟಿ ಆಫ್ ವೈರಸ್ ಅಂತ ಹೇಳ್ಬಹುದು, ಸ್ಪೆಷಲ್ ಫೀಚರ್ಸ್ ಅಥವಾ ಸ್ಪೆಷಲ್ ಒಂದು ಗುಣ. ಈಗ ಮತ್ತೆ ಮತ್ತೆ ಯಾವುದಕ್ಕೆಲ್ಲ ಉಪಯೋಗಿಸ್ತಾರೆ ಬ್ಯಾಕ್ಟೀರಿಯಾಗಳನ್ನ? ಮಣ್ಣಿನ ಫಲವತ್ತತೆಯನ್ನು ಹೆಚ್ಚಿಸುವ ಬ್ಯಾಕ್ಟೀರಿಯಾಗಳು ಕೂಡ ಇವೆ. ಹೇಗೆ? ಸೈನೋಬ್ಯಾಕ್ಟೀರಿಯಾ ಅನ್ನೋ ಬ್ಯಾಕ್ಟೀರಿಯಾ ಅಥವಾ ನೀಲಿ ಹಸಿರು ಶೈವಲ ಅಂತ ಇದಕ್ಕೆ ಹೆಸರು. ಆದ್ರೆ ಇದು ಆಕ್ಚುಲ್ ಆಗಿ ಶೈವಲ ಅಲ್ಲ. ಶೈವಲ ಹೇಳಿದ್ರೆ ಪಾಚಿ, ನೀರಿನಲ್ಲೆಲ್ಲ ಹಸಿರು ಬಣ್ಣದ್ದು ಬೆಳೀತದೆ ನೋಡಿ, ಅದು ಪಾಚಿ, ಆಯ್ತಾ? ನೀಲಿ ಹಸಿರು ಶೈವಲ, ನೀಲಿ ಹಸಿರು ಶೈವಲ, ಅದು ಹಸಿರು ಬಣ್ಣ ಇರುವ ಕಾರಣ ಇದಕ್ಕೆ ಶೈವಲ ಅಂತ ಹೆಸರು. ಆಕ್ಚುಲ್ ಆಗಿ ಇದು ಶೈವಲ ಅಲ್ಲ, ಇದೊಂದು ಬ್ಯಾಕ್ಟೀರಿಯಾ, ಆಯ್ತಾ? ಇದೊಂದು ಬ್ಯಾಕ್ಟೀರಿಯಾ. ಆದ್ರೆ ಇದು ತನ್ನ ಆಹಾರವನ್ನ ತಾನೇ ತಯಾರಿಸಿಕೊಳ್ಳುವಂತಹ ಬ್ಯಾಕ್ಟೀರಿಯಾ. ಹೆಚ್ಚಾಗಿ ನಾವು ಹಸಿರು ಬಣ್ಣದ್ದು ಏನು ಕಂಡ್ರು ಕೂಡ ನಾವು ಹೇಳ್ತೇವೆ ಅದು ತನ್ನ ಆಹಾರವನ್ನ ತಾನೇ ತಯಾರಿಸಿಕೊಳ್ತದೆ, ಅದು ಒಂದು ಸ್ವಪೋಷಕ ಜೀವಿ ಅಂತ ಹೇಳಿ ಅಲ್ವಾ? ಆದ್ರೆ ಬ್ಯಾಕ್ಟೀರಿಯಾ ನಿಜವಾಗಿ ಸ್ವಪೋಷಕ ಜೀವಿ ಅಲ್ಲ, ಆದ್ರೆ ಈ ಹಸ್ ನೀಲಿ ಹಸಿರು ಶೈವಲ ಏನಿದೆ ನೋಡಿ, ಇದೊಂದು ಸ್ವಪೋಷಕ ಜೀವಿ ಆಗಿದೆ. ಇದರಲ್ಲಿ ಕ್ಲೋರೋಫಿಲ್ ಇರ್ತದೆ. ಸೊ ಹಾಗಾಗಿ ತನ್ನ ಆಹಾರವನ್ನ ತಾನೇ ತಯಾರಿಸಿಕೊಳ್ತದೆ. ಆದ್ರೆ ಇದು ಒಂದು ಬ್ಯಾಕ್ಟೀರಿಯಾ. ಓಕೆ, ಇದು ಮತ್ತು ರೈಸೋಬಿಯಂ ಅನ್ನೋ ಬ್ಯಾಕ್ಟೀರಿಯಾ ದ್ವಿದಳ ಧಾನ್ಯಗಳ ಅಥವಾ ದ್ವಿದಳ ಸಸ್ಯಗಳ ಬೇರುಗಳಲ್ಲಿ, ಸಸ್ಯದ ಬೇರುಗಳಲ್ಲಿ ಕಂಡು ಬರುವ ಒಂದು ಗಂಟುಗಳು, ಆಯ್ತಾ? ಬೇರುಗಳಲ್ಲಿ ಕಂಡು ಬರುವ ಗಂಟುಗಳಲ್ಲಿ ಕಂಡು ಬರುವ ಗಂಟುಗಳಲ್ಲಿ ಒಂದು ಬ್ಯಾಕ್ಟೀರಿಯಾ ಇರ್ತದೆ. ಆ ಬ್ಯಾಕ್ಟೀರಿಯಾದ ಹೆಸರು ರೈಸೋಬಿಯಂ, ರೈಜೋಬಿಯಂ, ಆಯ್ತಾ? ರೈಜೋಬಿಯಂ ಅಂತ ಹೇಳಿ. ಈ ಬ್ಯಾಕ್ಟೀರಿಯಾಗಳು ಕೂಡ ಏನು ವಾತಾವರಣದಲ್ಲಿರುವ ನೈಟ್ರೋಜನ್ ಅನ್ನ ಮಣ್ಣಿಗೆ ಏನ್ ಮಾಡ್ತದೆ, ಹಾಕ್ತದೆ. ಅದನ್ನ ಸ್ಥಿರೀಕರಣ ಅಂತ ಹೇಳ್ತಾರೆ. ಸ್ಥಿರೀಕರಣ, ಇದು ಸ್ಥಿರಿ ಅಲ್ಲ, ಸ್ಥಿರಿ, ದೊಡ್ಡ ತಾದ ಅಡಿವೊತ್ತು, ಸ್ಥಿರೀಕರಣ ಅಂತ ಹೇಳ್ತೇವೆ. ಅದು ಒಂದು ಉಪಯೋಗ. ಹಾಗಾದ್ರೆ ಮತ್ತೆ ಏನೋ ಉಪಯೋಗ ಇದೆ, ಪರಿಸರವನ್ನ ಸ್ವಚ್ಛಗೊಳಿಸುವಲ್ಲಿ ಸೂಕ್ಷ್ಮಾಣುಜೀವಿಗಳ ಪಾತ್ರ. ಅಂದ್ರೆ ಯಾವುದೇ ಒಂದು ಪ್ರಾಣಿ ಪಕ್ಷಿ ಆಗಿರಬಹುದು, ಮರದ ಏನು ತ್ಯಾಜ್ಯ ಆಗಿರಬಹುದು, ಪ್ರಾಣಿಗಳ ತ್ಯಾಜ್ಯ ಆಗಿರಬಹುದು, ಆ ಏನಾದ್ರೂ ಕಂಡ್ರೆ ಅದು ಸ್ವಲ್ಪ ದಿನದ ನಂತರ ಆ ಜಾಗದಲ್ಲಿ ಇರುವುದಿಲ್ಲ. ಅದೇನಾಗ್ತದೆ, ಮಣ್ಣಿಗೆ ಸೇರಿರ್ತದೆ. ಆ ಮಣ್ಣಿಗೆ ಸೇರುವಂತಹ ಕ್ರಿಯೆ ಏನಿದೆ ನೋಡಿ, ಆ ಅಂದ್ರೆ ಕೊಳೆಸುವಂತಹ ಗುಣವುಳ್ಳ ಬ್ಯಾಕ್ಟೀರಿಯಾಗಳಿಂದ ಮಾತ್ರ ಸಾಧ್ಯ. ಈ ಕೊಳೆಯುವಿಕೆ ಅನ್ನೋ ಒಂದು ಪದನೇ ಇರದಿದ್ರೆ, ಈ ಕೊಳೆಯುವಿಕೆ ಅನ್ನೋ ಒಂದು ಕ್ರಿಯೆ ಇರದಿದ್ರೆ ಅಲ್ಲಲ್ಲಿ ಸತ್ತ ಪ್ರಾಣಿಗಳು, ಪಕ್ಷಿಗಳು, ಈ ಕಸಗಳು ಎಲ್ಲ ಕಾಣ್ಲಿಕ್ಕೆ ಸಿಗ್ತಾ ಇತ್ತು, ಎಷ್ಟೋ ರೋಗಗಳು ಬರ್ತಾ ಇತ್ತು. ಆದ್ರೆ ಈ ಕೊಳೆಯುವ ಸ್ಥಿತಿಯಿಂದಾಗಿ ವಾಸನೆ ಬರ್ತದೆ, ಕೊಳೆಯುತ್ತದೆ. ಆದ್ರೆ ಸ್ವಲ್ಪ ದಿನದ ನಂತರ ಅದು ಅಲ್ಲಿ ಇರುವುದೇ ಇಲ್ಲ ಆ ಜಾಗದಲ್ಲಿ. ಅದೇನಾಗಿರ್ತದೆ, ಮಣ್ಣಿಗೆ ಪುನಃ ಸೇರಿರ್ತದೆ. ಈ ಮಣ್ಣಿಗೆ ಸೇರುವುದರಿಂದ ಮಣ್ಣಿನ ಫಲವತ್ತತೆ ಕೂಡ ಏನಾಗ್ತದೆ, ಹೆಚ್ಚಾಗ್ತದೆ. ಈ ಕ್ರಿಯೆಯನ್ನ ಮಣ್ಣಿನ ಫಲವತ್ತತೆ ಅದು ಒಂದು ಕಡೆಯಿಂದ ಹೆಚ್ಚು ಮಾಡ್ತದೆ, ಹಾಗೂ ಪರಿಸರವನ್ನು ಸ್ವಚ್ಛ ಇಡುವಂತಹ ಕೆಲಸವನ್ನು ಕೂಡ ಕೆಲವು ಬ್ಯಾಕ್ಟೀರಿಯಾಗಳು ಮಾಡ್ತದೆ. ಸೊ ಇವಿಷ್ಟು ಬ್ಯಾಕ್ಟೀರಿಯಾಗಳ ಉಪಯೋಗಗಳು. ಮುಂದಿನ ತರಗತಿಯಲ್ಲಿ ಬ್ಯಾಕ್ಟೀರಿಯಾಗಳಿಂದ ಆಗುವ ಅನಾಹುತಗಳನ್ನ ನಾವು ತಿಳಿಯೋಣ. ಇವತ್ತಿನ ತರಗತಿಗೆ ಇವಿಷ್ಟೇ. ಪಾಠ ಅರ್ಥ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.